ಸಾವಿತ್ರಕ್ಕ, ನಡಿ ಊಟ ಮಾಡು. ಮಾಡಕ್ಕೈತೆ ಸುಮ್ಕಿರಕ್ಕ, ಮಾಡಕ್ಕೈತೆ ಸುಮ್ಕಿರು. ಆತರ ಒಂದು ಬೆಡ್ ತರ್ಸ್ಕೊಂಡು ವೈದ್ಯನ ಕೈಲಿ ಟೀ ಕಾಯಿಸ್ಕೊಂಡು ಹಚ್ಕೊಂಡು ತಿಂದಿದ್ನ. ಅದಕ್ಕೆ ಒಂಚೂರು ಹೊತ್ತಾಗಿ ಮಾಡ್ಕೊಳ್ಳೋದು ಅನ್ಬಿಟ್ಟು ಸುಮ್ಮನೆ ಆಗಿದೆ ಸುಮ್ಕಿರಕ್ಕ. ಈ ಬೆಡ್ಡ ಎರಡು ಬೆಡ್ ತಂದಿತ್ತು, ಒಯ್ದ ತರಿಸಿದೆ. ಅದಕ್ಕೊಂದು ಅರ್ಧ ಮುರ್ಕೊಟ್ಬಿಟ್ಟು ಇನ್ನೊಂದುವರೆ ತಿನ್ಕಣ್ಣ, ಅದು ಹೊಟ್ಟೆ ತುಂಬ್ದಂಗೆ ಇತ್ತು. ತಳಕ್ ಮಾಡ್ಕೊ ಉಣ್ಣದ ಅನ್ಕೊಂಡು ಸುಮ್ಮನೆ ಆದೇಕನ್ ಸುಮ್ಕಿರು. ಅಲ್ಲ, ಇಲ್ಲಿ ಇರಕ್ಕಾಗ್ದ್ರೆ ಮನೆ ದಿಕ್ಕ ತಿರ್ಗಾಡ್ಕೊಂಡ್ ಬಾ ನೀನು. ಅದಕ್ಕೆ ಜಗಳಕ್ಕೆ ಬಂದಿದ್ದಂತಲ್ಲ ನಿನ್ ಮಗ. ಹಾಂ, ಬತ್ತಾನೆ ಅವನೇನವ, ಬತ್ತಾನೆ. ಜಗಳಕ್ಕೆ ಬರೋಲ್ನ? ಬತ್ತಾನೆ ಬತ್ತಾನೆ. ತೊಡಗಲ್ಲ ಏನು ನೆಮ್ಮದಿಗಿರ ಕೊಟ್ಟಾರ ಸುಮ್ಮನೆ ಇರಕ ಆಗರಿ ಮುಂಡೆ. ನಾನು ನನ್ನ ಗಂಡ ಸತ್ತದಾಗ್ಲೇ ಸತ್ತೋಗ್ಬಿಟ್ಟಿದ್ರೆ ಇವತ್ತು ನಂಗೆ ನೆಮ್ಮದಿ ಆಗೋಗೋದು ಕನಕ. ಅಯ್ಯೋ ದೇವ್ರೇ ಭಗವಂತ, ಹೋಗತ್ತಾಗೆ. ಏನು ನೆಮ್ಮದಿ ಇದ್ದದಕ್ಕ ನನಗೆ ನೆಮ್ಮದಿ ಅನ್ನೋದಿಲ್ಲ ಕಣ ಸುಮ್ಕಿರು. ಏನತ್ತಾಗೆ ಕುಡ್ಕ ಬಂದ್ಬಿಟ್ರೆ ಅಂಪಿಡ್ಸಕ್ ಬಂದಾನೆ ಕನಕ. ಹಾಳಾದ್ ಮುಡೆ ನಾನು ಕ್ವಾಪತಿ ಬಾಟ್ಲಲ್ಲಿ ಒಳಗ್ಬಿಟ್ಟೆ ಕನಕ. ಸದ್ಯಕ್ಕೆ ರಕ್ತ ಬರ್ನಿಲ್ವೇನೋ. ಆ ಮುಂಡೆ ದರ್ದ್ರ ಮುಂಡೆ ಮಗಳು ಓಡ್ ಬಂದ್ಲು, ನಮ್ಮ ಅಪ್ಪನಿಗೆ ಹೊಡೆದಿದೆಯಲ್ಲ ಹಂಗೆ ಹಿಂಗೆ ಅನ್ಕೊಂಡು ಅವಳಿಗೂ ಬಿಟ್ಟು ಕಳಿಸ್ದೆ. ಏನಕ್ಕ ಏನು ನೆಮ್ಮದಿ ಅನ್ನೋದೇ ಇಲ್ವಲ್ಲಕ್ಕ ನನಗೆ. ಬಂದು ಬಂದು ನನ್ನ ಪಾಡಿಗೆ ನಾನು ಇರ್ತೀನಿ ಅಂದ್ರೆ ಮುಂಡೆ ಮಕ್ಳು ಇರಾಗ ಹೊಡ್ದನಿಯ. ಹಿಂಗೆ ಕಾರ್ ಕರ್ಕೊಂಡು ಕರ್ಕೊಂಡು ಜಗಳ ಬರ್ತಾರಲ್ಲ ನನ್ನ. ನಾನು ಯಾಕೆ ಹಿಂಗೆ ಹೊಟ್ಟೆ ಉರ್ಸಾರು? ಹೋಗ್ಬಿಟ್ಟು ಹೋಗಿದೆ ಪಟೇಲಪ್ಪನ ಮಂತಕ್ಕೆ ಹಂಗೂ ಒಪ್ಸಿಟ್ ಬರೋದ ಅಂತ ಇತ್ತಿತ್ತಿಲ್ಲ ಅವಯ್ಯ. ಅವ ಅವ ಅಮ್ಮರಿದ್ರು. ಕೇಳಿದೆ, ಅಮ್ಮರೇ ಪಟೇಲಪ್ಪರು ಎಲ್ಲಿ ಹೋದ್ರು ಅಂತ. ಇಲ್ಲ ಕಣವ, ಅದೆಲ್ಲ ಹೋಗವ್ರೆ, ಆಮೇಲೆ ಬರೋಗು ಮೈಸೂರಿಗೇನೋ ಹೋಗವ್ರೆ ಅಂದ್ರು. ಸಂಜೆ ಮೇಲೆ ಹೋಗಿ ಒಪ್ಪಿಸ್ಬಿಟ್ಟು ಬರ್ತೀನಿ, ಕೊಡ್ತೀನಿ ಆಯ್ಕೆಯ. ಅದೇನು ತೀರ್ಮಾನ ಮಾಡಾರ ಮಾಡ್ಲಿ. ಇರ್ಬೇಕಾ ಇಲ್ಲ ಇತ್ತ ಎತ್ತಗಾರ ಕರ್ದು ಹೋಗ್ಬೇಕಾ ಪಟೇಲ್ರೇ? ನಂಗೆ ನೆಮ್ಮದಿ ಕೊಡ್ತಿಲ್ಲ ಮನೇಲಿ. ಬಂದು ಬಂದು ಗಂಡ ತಪ್ಪ ಎರ್ತಿ ತಪ್ಪ ಜಗಳಕ್ಕೆ ಬೀಳ್ತಾರೆ, ಹೆಂಗೆ ಮಾಡಬೇಕು ನಾನು ಅಂದ್ಬಿಟ್ಟು ಒಪ್ಪಿಸ್ತೀನಿ. ಅದೇನಂದ್ರೆ ಅಲ್ಲಿ ಪಟೇಲಪ್ಪರು ಮೊದಲೇ ಹೇಳಿದ್ದೆ, ಆ ಪಾಯಿ ಕರ್ಸಿ ಹೇಳಿದ್ರು. ಇನ್ನೇನಕ್ಕ ಮಾಡೋರು ಇಂಥ ಕಿತ್ತೋ ಜನಗಳು ಬಿಟ್ಬಿಟ್ಟೆ ಏನು ಮಾಡೋರು? ಆ ಅಲಕನ್ ಸಾವಿತ್ರಕ್ಕ ಅದಕ್ಕೆ ಗಡನಕ್ಕ ನಿನ್ ಮಗ ಏನೋ ಆದಿಗೆ ಓದಿಯೋ, ಅವ್ನ ದಾರಿಗೆ ಓದಿಯೋ, ಅವ್ರ ಸುದ್ದಿಗೆ ಓದಿಯೋ, ನಿನ್ ಪಾಡ ನೀನ್ ಇರ್ತೀಯ ಇರಕ್ಕಾಗ್ದನೆಯ? ಏನಂಗ ಆಡೋದಂಗೆ ಕೊಡು ನ್ಯಾಯಕ್ಕೆ. ಕೊಡ್ತೀನಿ ಕೊಡ್ತೀನಿ ಕನಕ, ಆಯ್ಕಿಲ್ಲ ನನಗೆ ಆಯ್ಕಿಲ್ಲ. ಅವಳು ನ್ಯಾಯ ಸವೆಲ್ ಬೊಗಳೋದು ನಿನ್ ಕಣ್ಮುಟ್ಟಿಗೆ ಅವತ್ತು ಹಿತ್ಲಲ್ಲಿ ನಾನು ಕುಂತಿದ್ರೆ ಬಂದು ಬಳ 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 ಬೊಗಳ್ದೋಳು ಅವಳೆಯ, ಮಾತಾಡ್ದೋಳು ಅವಳೆಯ, ತಿರ್ಗವ ಗಂಡನ್ ಕುಟ್ಟೋಗಿ ಚಾಡಿ ಚುತ್ತೋಳು ಅವಳೆಯ. ಹೇಳ್ಬಿಟ್ಟು ಆ ನನ್ನ ಮಗ ಕುಡ್ಕೊಂಡು ಜಗಳಕ್ಕೆ ಬಂದವನೆ, ಬಾಟ್ಲನ್ನು ಕೈಲಿ ಹಿಡ್ಕೊಂಡು. ಕ್ವಾಪ ತಕಿಲ್ಬೇಕ ನಮಗೆ ಮನೆ ಪಕ್ಕದಲ್ಲಿವಿ ಏನ್ಬಿಟ್ಟು ನಾನು ಅಲ್ಲ ಅವ್ರ ಸುದ್ದಿನೇ ಬೇಡ, ಅವ್ರ ಸವಾಸವೇ ಬೇಡ ಅಂದ್ಬಿಟ್ಟು ನಾನು ಬ್ಯಾರೆ ಬಂದಿದ್ರು ನಮ್ಮನ್ನ ನೆಮ್ಮದಿ ಕೊಡಕ್ಕಿಲ್ವಲ್ಲ. ಏನೇ ನಾನೇನು ನನಗೆ ಆಯ್ಕಿಲ್ಲ ಕಣ್ರವ, ನಮ್ಗೆ ಆ ಭಂಗ ಮಾಡ್ಕೊಡಿ, ಈ ಭಂಗ ಮಾಡ್ಕೊಡಿ, ಇಟ್ಟು ಮಾಡ್ಕೊಡಿ, ಕುತ್ಕೊಂಡ್ ಉಣ್ತೀನಿ ಅಂತ ಕೇಳಕ್ ಹೋಗಿದ್ನ ಯಾವ ತಾರಿಯ? ಅವ್ರ ಕೈಲಿ ನಾನು ಅವ್ರ ಅಂಗ್ರಲ್ಲಿ ಇದ್ದನಕ ಇಲ್ಲ ತಡು ನಮ್ಮವ್ವ ಬ್ಯಾರೆ ಅವಳೆ ಅಂದ್ಬಿಟ್ಟು ಏನು ಎಡ್ತಿ ಕೈಲಿ ಬೇಕಾದಂಗೆ ವಡೆ ಒಬ್ಬಿಟ್ಟು ಬೋಂಡ ಬಜ್ಜಿ ಕಾಫಿ ಟೀ ಬಾಣೆ ಹೆಸ್ರು ಮೀನ್ ಹೆಸ್ರು ಅಂದ್ಕೊಂಡು ಮಾಡಿ ಮಾಡಿ ಒರ್ಸ್ತಾ ಇದ್ದಾನ. ನಾನು ತಿಂದಿ ತಿಂದಿ ತಿಂತಿರೋದು ನೋಡಕ್ಕಾಯ್ತಿಲ್ಲ ನನ್ನ ಮಗನ್ಗೆ, ನನ್ನ ನಾಟ್ಗಳನ್ಗೆ. ನಿನ್ಗೆ ಹೇಳೋದು ಕೇಳಕ್ಕಿಲ್ಲ, ನಮ್ಮ ಮನೆ ದಿಕ್ ಬಂದ್ಬಿಡು ಸುಮ್ಮನೆ ನೀನು ಇಲ್ಲಿ ಏನು ಮಾಡಿ ಕೂತ್ಕೊಂಡು. ಅಯ್ಯೋ ಅಕ್ಕ ಸುಮ್ಕಿರು, ನಿಮ್ಮ ಮನೆ ತಗ ಬಂದ್ರುವೆ ಅವು ಎಣ್ಣೆಕ್ಳುಗಳು ಸುಮ್ಕಿರಕ್ಕಿಲ್ಲ. ಊಟ ಮಾಡಿ ಅಜ್ಜಿ ಊಟ ಮಾಡಿ ಅನ್ಕೊಂಡು ಏನು ಹಿಂಸೆಗೆ ಹಾಕತ್ತಾರ ಕನಕ. ನನ್ಗೇನು ಅಕ್ಕ ಚಂದ್ವ ಏನು ಒಂದಿಷ್ಟು ಚಂದ ಎರಡು ದಿವ್ಸ ಚಂದ ಹಂಗೆ ಸತ ಬತ್ಕಲ್ವ ಹಂಗೆ ಚಂದ್ವಕ್ಕ. ಸುಮ್ಕಿರು, ಬೇಜಾರಲ್ಲ ನನಗೆ. ಸರಿ ಬಿಡು, ನೀನುವೇ ಚೆನ್ನಾಗಿ ಹೇಳ್ತಿದ್ದಿ ಕನಕ. ಅಲ್ಲ ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಯಾಕ ಮಾಡು ಬಂಗ್ವ ಸಾವಿತ್ರಕ್ಕ, ನಾವೇನು ಬೇರೆ ಯಾಕೆ ಅಡಿಯ ನೀನು? ಏಯ್ ನಡಿ ಮನೆ ತಕ್ಕೆ ನೀನು. ಅಯ್ಯೋ ಇಲ್ಲ ಕನಕ ಇಲ್ಲ, ಇವ್ರ ಕಾಟ ತಡೆಕಾಯ್ತಿಲ್ಲಕ್ಕ. ಒಂದು 4 ದಿವಸ ಒಳ್ಳೆ ಕಣ್ಣು ಮರೆಯಾಗಿ ಓಟ್ ಬಂದ್ಬಿಡ್ತೀನಿ ಅಂತ ಪದ್ಮನ್ ಮನೆಗೆ ಕನಕ. ಆಯ್ತಲ್ಲ ಆಯ್ತಲ್ಲ, ಏನು ಒಂದೊಂಥರಲ್ಲ ಕನಕ ನನಗೆ. ಸುಮ್ಕಿರು, ಏನು ನೆಮ್ಮದಿ ಕೊಟ್ಟಾರ. ಅದಕ್ಕೆ ಒಂದು 4 ದಿವಸ ಹೋಗ್ಬಿಟ್ಟು ಪದ್ಮನು ಫೋನ್ ಮಾಡಿದ್ಲು, ಬವ್ವ ಐಕ್ಳು ಅಜ್ಜಿ ಬರಕ್ಕೆ ಹೇಳು ಅಂತವೆ, ಬಾ ನೀನು ಅಂತ ಅಂದಿತ್ತು. ಹೋಗ್ಬಿಟ್ಟು ಒಂದು 4 ದಿವಸ ಕಣ್ಣು ಮರೆಯಾಗಿದ್ಬಿಟ್ಟು ಬಂದ್ಬಿಡ್ತೀನಿ ಕನಕ. ಆಯ್ಕಿಲ್ಲ, ಇನ್ನೇನು ಮಾಡಿ? ಅಯ್ಯೋ ದೇವ್ರೆ, ಈ ಮುಂಡೆ ಮಕ್ಳ ಕೈಲಿ ಹೊಡೆದಾಡಕ್ಕೆ ಆಯ್ಕಿಲ್ಲ ಕನಕ ನನಗೆ, ಆಯ್ಕಿಲ್ಲ. ಅವನು ಬೇರೆಯ, ನನ್ನ ಹೆಸ್ರಿಗೆ ಆಸ್ತಿ ಬರೀ, ಅವ್ನು ನಿಂಗಮ್ಮ ನೋಡಿ ಹೆಂಗೆ ಬರ್ದಿದ್ದದು, ಸೊಸೆ ಹೆಸ್ರಿಗೆ ಆಸ್ತಿ ಹಂಗೆ ನನಗೂ ಬರ್ಕೊಡು, ಹಂಗೆ ಹಿಂಗೆ ಅನ್ಕೊಂಡು ಏನು ಕುಂತವನೆ. ಕರೆದ್ಬಿಟ್ಟು ಏನಕ್ಕ ಮಾಡೋಣ, ಯಾರು ನುಣ್ಗೆ ಮಾರ್ಕೊಂಡ್ರೆ ಆಮೇಲೆ ಆಮೇಲೆ ಏನು ಮಾಡೋಣ ಹೇಳು? ಅಯ್ಯೋ ಏನಾರು ಮಾಡ್ಕೊಳ್ಳಿ, ಬರ್ಕೊಡು, ಏನೇನು ಒತ್ಕೊಂಡು ಹೋಗ್ಬೇಕಾಗಿತ್ತಾ? ಹಂಗಲ್ಲ ಕಣ್ಣ ನಿಂಗಕ್ಕ ಹೇಳ್ತೀನಿ, ಓನ್ ಕುಂಟೆನ ಇಲ್ದಂಗೆ ಮಾಡ್ಕೊಂಡಾರಕ್ಕ. ಅಲ್ಲ ಕನಕ, ಈ ನನ್ನ ಮಕ್ಳು ಬೇಕಾರೆ ಅವ್ರು ಮಾಡಿರೋ ಸಾಲಕ್ಕೆ ಯಾರು ಉಣ್ಗೆ ಮಾರಾಕಿದ್ರು ಮಾರಾಕಿದ್ರು. ನನ್ನ ಗಂಡ ನಿನ್ ಕಣ್ಗೆ ನಿನ್ ಕಣ್ ಮಟ್ಗೆ ಒಂತಕ್ ಹೋಗ್ಲಿಲ್ಲ, ಒಂತಕ್ ಬರ್ಲಿಲ್ಲ, ಸಾಯ ಗಂಟ್ಲುವೆ. ಆ ದನ ಕರ ದನ ಕರ ಕುರಿ ಅನ್ ಕಡೆ ಸತ್ತ. ಒಂದು ಒಳ್ಳೇದಕ್ಕೆ ಹೋಗ್ಲಿ, ಅವ್ರು ಕೆಟ್ಟದಕ್ಕೆ ಹೋಗ್ಲಿಲ್ಲ. ಹಂಗೆ ಹಾಗೆಲ್ಲ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು ಇವತ್ತು ಹಿಂಗ್ ಮಾಡ್ತಾ ಕೂತಾರಲ್ಲಕ್ಕ, ಬದುಕು ಬೇಡ ಹೆಂಗಕ್ಕ ಮಾಡೋದು? ಅಯ್ಯೋ ಸುಮ್ನಿರು, ಸುಮ್ಕೆ ಸಾಯ್ತ್ರ ಕಳ್ಬೇಡ ನೀನು. ಅಯ್ಯೋ ಅದೇ ಕತ್ತಿಯಕ್ಕ, ಅದೇ ಕತ್ತಿಯ ನೀನು. ಅಯ್ಯ ಇದೊಳ್ಳೆ ಸರಿ ಆಯ್ತಪ್ಪ, ಮಾರಕ್ಕಿಲ್ಲ ನನ್ ಕೊಡಕ್ಕೆ ಇಷ್ಟ ಇಲ್ಲ. ಏನ್ ಮಾಡ್ಕೊಂಡ್ರೆ ಏನ್ ತಲೆ ತಕಂದಾರ? ಯಾತಕ್ ಮಾಡೋರು? ಅದೇ ಅದೇನೋ ಅಂತಿದ್ರಂತಾಗ ಆಯ್ತು. ನೀನೇನೋ ಕಷ್ಟಕ್ಕೆ ಅನ್ಬಿಟ್ಟು ಅವರು ಮನೆ ಒಳಗೆ ಇಸ್ಕೊಳಕಿವಲ್ಲ ಅನ್ಬಿಟ್ಟು ಮನೆ ರೆಡಿ ಮಾಡಿಸ್ಕೊಂಡ್ರೆ ಅಷ್ಟ್ ಚಂದುಳಿ ಮನೆ ಮುರಿದು ಬಿಟ್ಟು ರೆಡಿ ಮಾಡಿಸ್ಬೇಕು ಅನ್ನೋದೇನಿತ್ತು? ಸಾಲ ಮಾಡ್ಬಿಟ್ಟು ನೀನು ಸೊಸೆ ಒಳ್ಳೆ ಸುಮಾರಾಗಿ ಮನೆಯಾಳ ಮುಂಡೆ ಹಂಗೆ ಮನೆಯಾಳ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿ ಕಲ್ತವಳೆ. ತೊಡಗಲ್ ಮುಂಡೆ ನನ್ನಂತವಳು ಸಿಕ್ಕಾಕಬೇಕಾಗಿತ್ತವಳು. ಇವಾಗ ತಲೆ ಒಂದು ಕೂದಲು ಇರ್ತೈತಿ, ಯಾರು ತರ್ದಾಗ ಕಳ್ಸೋನು. ಆ ಕೆಲಸನೇ ಮಾಡ್ತಿದ್ದವಳನ್ನ ನಿನ್ನ ಬಿಟ್ಕೊಂಡು ಕೂತ್ಕೊತಿದ್ದ ನಾನು. ಯಾವ ಕೆಲಸ ಮಾಡೋನು ಗೊತ್ತ? ಅವಳನ್ನ ಮನೆ ಒಳಗೆ ಇರ್ಸ್ಕೊಳಕ್ ಬಿಡ್ತಿದ್ದ ನಾನು, ಇರಕ್ ಬಿಡ್ತಿದ್ದ ಅವಳನ್ನ. ನೀನಾಗಿರೋದಕ್ಕೆ ಅವಳನ್ನ ತಡ್ಕೊಂಡು ಕುಂತಿದೀಯೇ. ನನ್ನಂತವಳು ಸಿಗ್ಬೇಕಾಗಿತ್ತು ಅವಳು, ತೊಡಗಲ್ ಮುಂಡೆ ಅವಳು. ಅಲ್ಲ ಅದೇನ್ ಚಡಿ ಹೇಳು, ಯಾಕೆ ಹೇಳಕ್ಕ ಕೊಡಕ ಕಂಪ್ಲೇಂಟ್ನೇ? ನೀನ್ ಯಾಕೆ ಊರ್ ಬಿಟ್ಟು ಎದ್ರಕೊಂಡ ಅವಳಿಗೆ? ಅವಳಿಗೆ ಎದ್ರಕ ಹೋದನಕ ಪದ್ಮ ಫೋನ್ ಮಾಡ್ತಾವಳೆ ಕನಕ. ಅಯ್ಯೋ ಸುಮ್ಕಿರತ್ತ, ಕಣ್ಣು ಮರ್ಯಾಗ ಒಂದು 4 ದಿವಸ ದುಡ್ಡು ಬರ್ತೀನಿ. ಯಾಕೋ ಬಾ ಬಾ ಅಂತ ಅವಳು, ನನಗೂ ಯಾಕೋ ಇಕ್ಲೆಲ್ಲ ಕಣ್ಣು ಕಟ್ತಂಗೆ ಕನಕ, ಹೋಗಿ ನೋಡ್ಕೊಂಡಾರು ಬರ್ತೀನಿ. ಅಯ್ಯೋ ಓಟ್ ಬಂದಿ ಹಂಗಾರೆ? ಹ್ಞೂ ಓಟ್ ಬರ್ತೀನಿ ಕನಕ. ಅವಳು ಯಾಕೋ ಕಣೆ ಬವ್ವ ನೋಡಂಗಾಗದೆ ಅಂತ ಅಂದ್ಲು. ನಾನೇ ಬಾಳೆ ಮಗ ಶನಿವಾರ ಸಿಗಿಸ್ಕ ಬಾ, ಶನಿವಾರ ಇದ್ದು ಭಾನುವಾರ ಇದ್ದು ಸೋಮವಾರ ಸ್ಕೂಲ್ಗೆ ಹೋಗೋದಕ್ಕೆ ಹೋಗುವೆ ಅಂತಂದೆ. ಅಯ್ಯೋ ನಾನು ಬಂದ್ಬಿಟ್ರೆ ಈಗ ಇಲ್ಲಿ ಅಡುಗೆ ಗಿಡ್ಗೆ ಮಾಡ್ಕೊಡ್ಬೇಡ್ದ. ಆಮೇಲೆ ಅವ್ನು ಕಾಲೇಜ್ ಬರ್ತಿದ್ದಲ್ಲ ಮಗ, ಅವನಿಗೆ ನಾಷ್ಟ ಹೊತ್ತಿಗೆ ಎದ್ದು ಮಾಡ್ಕೊಡ್ಬೇಕಂತೆ, ಅಟ್ ಹೊತ್ತಿಗೆ ಅಂತೆ ಕ್ಲಾಸು. ಅದಕ್ಕೆ ಇಲ್ಲ ಕತೆ ನೀನೇ ಬವ್ವ ಅನ್ಕೊಂಡಂಗಂತ ಫೋನ್ ಮಾಡಿದ್ಲು. ಓಟ್ ಬರ್ತೀನಿ. ಹೌದು ನನ್ನ ಪದ್ಮನ್ ಗಣ್ಣುವೆ ಬರಕ್ಕೆ ಹೇಳು ಅಂತ ಅಂತಂತೆ. ಅದಕ್ಕೆ ಮಂಗ್ಳಾರ ಯಾರೋ ಮಟನ್ಗೆ ಹೇಳಿದಾರಂತೆ. ಅಯ್ಯೋ ಏನು ಮಟನ್ ಯಾವ ನೆಮ್ಮದಿ ತಿನ್ನಾನೆ, ಯಾವ ಮಟನು ಬೇಡ ಚಿಕನು ಬೇಡ ಏನು ಬೇಡ ಅಂತ ಅಂದೆ. ಅಯ್ಯೋ ಬವ್ವ ಬವ್ವ ಅಂತ ಹಿಂಸೆ ಮಾಡ್ತಾ ಕುಂತವಳೆ. ಹೋಯ್ತೀನಿ, ಹೋಗ್ಬಿಟ್ಟು ಬರ್ತೀನಿ, ಸಂಜೆ ಮೇಲೆ ಹೋಗೋದ ಅಂತ ಕನಕ. ನಡಿ ಆಯ್ತು ಹೋಗುವಂತೆ, ನಡಿ ಊಟ ಮಾಡಿ ನಡಿ ಮೊದಲು ನಡಿಯಕ್ಕ. ಆಲೆ 12 ಗಂಟೆ ಆಗದೆ. ಅಲ್ಲ ಆಗ್ಲಿಲ್ಲ ಅಂದ್ರೆ ಒಂದು ಫೋನ್ ಮಾಡು, ಫೋನ್ ಇಲ್ವಾ? ಬೇಕಾದ್ರೆ ನಾವೇ ತಂದು ಕೊಡ್ತೀವಪ್ಪ ಒಂಚೂರ. ಜೀವಕ್ಕೆ ಆಗ್ಲಿಲ್ಲ ಅಂದ್ರೆ ನೀನು ಮಾಡ್ಕೊಂಡು ಅಂತ ಹೇಳಿದಾರೆ, ಯಾಕೆ ಹಿಂಗೆ ಅಡಿಯಕ್ಕ ನೀನು? ಏಯ್ ಹೋಗು, ನಿಂಗೆ ಆಡ್ರೆ ನಮ್ಗೆ ಇಷ್ಟ ಹಾಕಿಲ್ಲ ಕನಕ ನಮಗೆ. ಅಲ್ಲ ನಾವೇನು ಬೇರೆ ಅವ್ರ ಹಂಗ ಕಷ್ಟ ಸುಖಕ್ಕೆ ನೀನು ಯಾವತ್ತೂ ಆಗಿಲ್ವಾ? ಒಂಥವ ಇತ್ತವ್ ನಾವು ಆಗ್ಲಿಂದಾನೆ ಹಂಗಿದ್ದು, ನೀನೇ ಒಂಥರ ಎರಡು ಒಂಥರ ಎಣಿಸ್ತೀಯಕನ ಹೋಗು ನೀನು. ಈ ಕುಸ್ಕ ಉಣ್ಬೇಕು, ಬರುವ ಮನೆದಿ ಕಾಯ್ಕಿಲ್ಲ ಅಂತ ಏನಾರ ಹಾಸ್ಪಿಟ್ಲ್ಗೆ ಕರ್ಕೊ ಹೋಯ್ತೀವಪ್ಪ. ನಿನ್ನ ಮಗಳೇ ಬರ್ಬೇಕಾ, ನಿನ್ನ ಮಗಳ ಮನೆಗೆ ಹೋಗ್ಬೇಕಾ? ಏನು ಮಟ್ಟಕ್ಕೆ ಬುದ್ಧಿ ಕಲ್ತಿದ್ಯೋ ಕಾಣಕಂತ ಹೋಗ್ಸಾಯ್ತ್ರಕ್ಕ ನೀನು ಒಳ್ಳೆ. ಅಯ್ಯೋ ಹಂಗೇನಿಲ್ಲಕ್ಕ ನಿಂಗಕ್ಕ, ಹಂಗೇನಿಲ್ಲಕ್ಕ, ಸುಮ್ಕಿರಿ. ಯಾಕೋ ಬೇಜಾರಾಯ್ತು ಅಕ್ಕ, ಎಷ್ಟು ಮಾಡಿ ಏನು ಪ್ರಯೋಜನ? ಅಲ್ಲ ಅಷ್ಟು ಮಾಡಿದ್ರು ಇರೋ ನಮ್ಮ ಮಗ ಒಂದು ಒಳ್ಳೇದು ಅಂತ ಅನ್ನಿಸ್ನಿವಲ್ಲ ಊರೊಳಗೆ. ಏನು ಸಾಲದವರು ಆ ಮಟ್ಟಕ್ಕೆ ಬರ್ತಾರೆ ಮನೆ ತಕ್ಕೆ ಕನಕ, ಹೊಸಿ ಬೇಜಾರಾಯ್ಕಿಲ್ಲ. ಅಯ್ಯೋ ಇದೇನು ಹಣೆ ಬರ ನನಗೆ, ಎಲ್ಲೂ ಸಹಾಯ ಗಂಟ್ಲು ನಮ್ಗೆ ಬರೀ ಇದೇ ಆಗೋಯ್ತಲ್ಲ, ನಮಗೆ ನೆಮ್ಮದಿ ಅನ್ನೋದೇ ಇಲ್ವಲ್ಲ.
ಒಬ್ಬ ಮಗ ಒಬ್ಬ ಸೊಸೆ ಅನ್ಕೊಂಡು ಎಲ್ಲರೂ ಅಷ್ಟು ಚೆನ್ನಾಗಿರ್ತಾರೆ, ನಮ್ಗೆ ಏನು ಹಣೆ ಬರ ಅನ್ಕೊಂಡು ಬೇಡದಾನ ನಿದ್ದೆ ಬರ್ಲಿಲ್ಲ ಕಣಕ್ಕ. ಅದನ್ನೇ ಯತ್ನೆ ಮಾಡ್ಕೊಂಡು ಮಾಡ್ಕೊಂಡು ಇದೇ ನಮ್ಗೆ ಹಣೆ ಬರ ಇಂಥದಿದ್ದನು ಅನ್ಕೊಂಡು ಹಂಗುವೆ ಸುಮಾರು ಹೊತ್ತು ಗಂಟೆ ಮಾತಾಡೋದು ಪದ್ಮ. ಹೇಳೋದಾದ್ರೆ ಬೈತಾಳ ಅವಳು. ಅಷ್ಟೊಂದು ಕಷ್ಟಪಟ್ಟು ನನ್ನ ಗಂಡು ನಾನು ಸಂಪಾದನೆ ಮಾಡಿದ್ನ, ಇವತ್ತು ನೀರಲ್ಲಿ ಹೋಮ ಮಾಡ್ದಂಗೆ ಮಾಡ್ತಾ ಕುಂತವ್ರೆ. ಅಯ್ಯೋ, ಏನು ಮಾಡಿ ಏನು ಮನೆ ಕೂಲ್ವ ಮನೆ ಕೂಲ್ವಕ. ಅವಳು ನೋಡಿದ್ರೆ ಚಿನ್ನನ ಮನೆ ಗಂಡನ ಬಿಡ್ಕೊಂಡು ಕುಣ್ಸ್ಕೊಂಡು ಕುಂತವ್ರೆ. ಸಂಘದಲ್ಲಿ ಸಗುಸ್ಕೋಬೇಕಾಯ್ತ ಮುಂಡೆ ಇದ್ರ ಮುಂಡೆ ಇವಳು ಹಾಳಾಗೋದಲ್ದಾರೆ ಬೆಣ್ಣನ್ನ ಬೇರೆ ಆಡ್ಬಾರ್ತಾ ಕುಂತಾಳಲ್ಲಕ್ಕ. ಅದಕ್ಕೇನು ಒಸಿ ದೂರಂಕರ ಅನ್ಕೊಬಿಟ್ಟಿದ್ಯಾ? ಒಸಿ ದೂರಂಕರಲ್ಲ ಅದು. ಅಯ್ಯೋವ, ಎಲ್ಲ ಸಾಲಾಗಕ್ಕ ಅವಳೆ ಕಾರಣ ಕನಕ. ನಮ್ಮ ಮನೆಗೆ ಬಂದು ನೋಡ್ಕೊಂಡು ಹಿಂಗದೆ ಹಂಗದೆ ಜರು ಹಿಂಗೆ ಬೋದ್ಲು ಆಡ್ದ್ಲು ಅಂತ ಹೋಗಿ ಹೇಳಿರೋದಕ್ಕೆ ಅವಳು ನನ್ನ ಮಗಳು ಹಂಗಂದ್ಲಂತೆ ಅಂದ್ಬಿಟ್ಟು ಆಟ ಮಾಡ್ಕೊಂಡಲ್ಲಿ ಮಾಡಿದ್ದು. ಮಾಡ್ಬಿಟ್ಟು ಇವತ್ತು ಅವನಿಗೂ ನೆಮ್ಮದಿಲ್ಲ, ಅವಳಿಗೂ ನೆಮ್ಮದಿಲ್ಲ. ನೆಲ ದಿವಸ ಏನೋ ತೋಟದ ಮನೆಗೆ ಹೋಗಿ ಓದ್ಕೊಂಡಿದ್ಲಂತೆ. ಅದಕ್ಕೆ ಏನಾರು ಮಾಡ್ಕೊಳ್ಳಿ. ಈಗ ನಾನು ಇಲ್ಲಿದ್ರೆ ಸರ್ ಬರೋಕಿಲ್ಲ, ಕಣ್ಣು ಮನೆಗೆ ಹೋಯ್ತೀನಿ ಅಕ್ಕ. ನೋಡ್ತೀನಿ ಪಟಲಪ್ಪ ಸಂಜೆ ಹೊತ್ತು ಸಿಕ್ಕಿದ್ರೆ ಒಪ್ಪಿಸ್ತೀನಿ, ಒಪ್ಪಿಸ್ಬಿಟ್ಟು ಹೋಯ್ತೀನಿ. ಇಲ್ವಾ ಸುಮ್ಮನೆ ಹೋಗ್ಬಿಟ್ಟು ಒಂದು ವಾರ ಇದ್ಬಿಟ್ಟು ಬರ್ತೀನಿ ಕಣ್ಣು ಮನೆಗೆ. ಅಯ್ಯೋ ಸುಮ್ಕಿರು, ಆಯ್ತು, ಬೇಜಾರು ಮಾಡ್ಕೊಬೇಡ. ಎಲ್ರು ಮನೆ ಇದ್ದಿದೆ ಸುಮ್ಕಿರಕ್ಕ. ಏನಿಂಗ್ ಅಡಿಯ ನೀನು ಅದನ್ನೇ ತಲೆಗಂಟಿಸ್ಕೊಂಡು ಕೂತ್ಕೋಬೇಡ. ನಡಿ ಸಾವಿತ್ರಕ್ಕ, ನಡಿ ನಡಿ, ಊಟ ಮಾಡ್ಕೋ ಹೋಗಿವಂತೆ. ಅಯ್ಯೋ, ಏನು ಊಟನೇ ಬೇಡ, ನೀವು ಯಾಕಕ್ಕ ತಕ ಬರಕ್ ಹೋದ್ರಿ? ಏನೋ ಪಾವಕ್ಕಿ ಹಾಕಳನು ಮೊಸರು ತಂದು ಮಡಗಿದೆ. ಅಯ್ಯೋ ತಡಿಲ್ಲ, ಆಮೇಲೆ ಮಾಡ್ಕೊ ಉಣ್ಣದ ಅನ್ಬಿಟ್ಟು ಸುಮ್ಮನೆ ಒಂದು ಮನಗಿದೆ ಕತೆ. ಸುಮ್ಮನಿರಕ್ಕ ಪಾಪ, ನೀವಿರಕ್ಕೆ ಹಂಗೋ ನನಗೆ ನೀವೇ ಆ ಥರ ಕಣ್ರಕ್ಕ. ಇಲ್ಲಾಂದ್ರೆ ಏನು ಗೊತ್ತಿ ನನಗೆ. ಅಯ್ಯೋ, ಏನು ಮಾಡಿ ನಾನು ಹಣೆ ಬರ ಹಿಂಗೆ. ಆ ಗೋವಿಂದನ ಸತ್ತಾಗ ಬದಲಿಗೆ ನಾನಾರು ಹೊಂಟೋಗಿದ್ರೆ ತೆಗೆ ನೆಮ್ಮದಿಯಾಗಿದ್ದು ಬಿಡೋದು ಕಣಕತ್ತಾಗೆ. ಅಯ್ಯ ಸುಮ್ಕಿರು ಉಂಕತೆ. ಏ ಯಾಕ ಸುಮ್ನಿರಕ್ಕ. ಆಯ್ತು ನಡಿ, ಊಟ ಮಾಡ್ಬಿಟ್ಟು ಹೋಗ್ಬಿಟ್ಟು ಬರೋ ಒಂದು ನಾಲ್ಕು ಇದ್ದಿ ನಿನಗೂ ಮನ್ಸೊಗ್ರಾದಂಗೆ ಆಯ್ತದೆ. ಹ್ಞೂ, ಓಟ್ ಬರೋಕ್ ಸಾವಿತ್ರಕ್ಕ. ಸರಿ ಕಣಕ್ಕ, ಆಯ್ತು. ನಡೀರಿ, ಒಂಚೂರು ಕಾಪಿ ಕಾಯಿಸ್ಕೊಟ್ಟನು. ಬೇಡಕದ್ ನಡಿ, ನೀನು ಊಟ ಮಾಡಿ ನಡಿ ಮೊದಲು. ಆರೇ 2 ಗಂಟೆ ಆಗದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.